ದಾಂಡೇಲಿಯಿಂದ ಹಳಿಯಾಳಕ್ಕೆ ಕುಡಿಯುವ ನೀರು ಸಾಗಿಸುವ ಯೋಜನೆಗೆ ಸಂಬಂಧಿಸಿ ಪಟೇಲ್ ನಗರದಿಂದ ಕಿತ್ತೂರು ಚೆನ್ನಮ್ಮ ವೃತ್ತದವರೆಗೆ ನಡೆಯುತ್ತಿರುವ ಪೈಪ್ಲೈನ್ ಕಾಮಗಾರಿಯಿಂದಾಗಿ ಸಮಸ್ಯೆ ಎದುರಿಸುತ್ತಿರುವ ಜನರ ಜೊತೆಗೆ ಶಾಸಕ ಆರ್ವಿ ದೇಶಪಾಂಡೆ ದಾಂಡೇಲಿ ನಗರಸಭೆ ಸಭಾಭವನದಲ್ಲಿ ಸಮಾಲೋಚನಾ ಸಭೆ ನಡೆಸಿದರು. ಸಭೆಯಲ್ಲಿ ಸಾರ್ವಜನಿಕರಿಂದ ಸ್ಥಳೀಯವಾಗಿ ಆಗುತ್ತಿರುವ ಸಮಸ್ಯೆ, ಪೈಪ್ಲೈನ್ ಕಾಮಗಾರಿಯಿಂದ ಆಗುತ್ತಿರುವ ಕಿರಿಕಿರಿ, ಧೂಳು, ಅನಾರೋಗ್ಯ ಸಮಸ್ಯೆಯ ಬಗ್ಗೆ ಮಾಹಿತಿ ಪಡೆದ ಶಾಸಕ ದೇಶಪಾಂಡೆ ಸಂಬಂಧಪಟ್ಟ ಇಲಾಖೆಯವರನ್ನು ಹಾಗೂ ಗುತ್ತಿಗೆದಾರರನ್ನು ತರಾಟೆಗೆ ತೆಗೆದುಕೊಂಡು ನಡೆಸುತ್ತಿರುವ ಪೈಪ್ಲೈನ್ ಕಾಮಗಾರಿಯ ಜೊತೆಗೆ ಸ್ಥಳೀಯ ಜನರ ಸಮಸ್ಯೆಗಳನ್ನು ಅರ್ಥ ಮಾಡಿಕೊಳ್ಳಬೇಕು, ಶೀಘ್ರವಾಗಿ ಕಾಮಗಾರಿಯನ್ನ ಪೂರ್ಣಗೊಳಿಸಬೇಕು ಎಂದು ತರಾಟೆಗೆ ತೆಗೆದುಕೊಂಡರು. ಹಳೆ ದಾಂಡೇಲಿ ಭಾಗದ ಪ್ರಮುಖರಾದ ಅನ್ವರ್ ಪಠಾಣ್, ಸತೀಶ್ ನಾಯ್ಕ್, ಚಂದ್ರಕಾಂತ್ ನಡಿಗೇರ, ದಾದಾಪೀರ್ ನದಿಮುಲ್ಲಾ, ಮಿಲಿಂದ ಕೊಡಕಣಿ, ಮಂಜು ರಾಠೋಡ್, ವಿನೋದ್ ಬಾಂದೇಕರ್ ಮೊದಲಾದವರು ಮಾತನಾಡಿ, ದಾಂಡೇಲಿಯಿಂದ ಹಳಿಯಾಳಕ್ಕೆ ನೀರು ಸಾಗಿಸುವ ಬಗ್ಗೆ ನಮ್ಮ ಅಭ್ಯಂತರವಿಲ್ಲ. ಆದರೆ ಹಳಿಯಾಳ, ಅಳ್ನಾವರ, ಹಳಿಯಾಳದ ಕೆರೆ ಬಂದರುಗಳಿಗೆ ಸೇರಿದಂತೆ ಹಲವು ಯೋಜನೆಗಳಿಗಾಗಿ ಇಲ್ಲಿಂದ ನೀರು ಸಾಗಿಸುವ ಪೈಪ್ಲೈನ್ ಕಾಮಗಾರಿ ನಡೆಯುತ್ತಿದೆ. ಪದೇ ಪದೇ ರಸ್ತೆ ಅಗೆಯಲಾಗುತ್ತಿದೆ. ಕಿತ್ತೂರು ಚೆನ್ನಮ್ಮ ವೃತ್ತದಿಂದ ಪಟೇಲ್ ನಗರದವರೆಗಿನ ರಸ್ತೆಯುದ್ದಕ್ಕೂ ಜನವಸತಿ ಪ್ರದೇಶವಿದ್ದು, ನಡೆಯುತ್ತಿರುವ ಪೈಪ್ಲೈನ್ ಕಾಮಗಾರಿಯಿಂದ ಜನಸಾಮಾನ್ಯರಿಗೆ ಸಮಸ್ಯೆಯಾಗುತ್ತಿದೆ. ಮನೆ, ಅಂಗಡಿಗಳು ಧೂಳು ತುಂಬಿಕೊಳ್ಳುತ್ತಿದೆ. ಅನಾರೋಗ್ಯದ ಸಮಸ್ಯೆ ಕಾಡುತ್ತಿದೆ. ವರ್ಷದಲ್ಲಿ 17ಕ್ಕೂ ಹೆಚ್ಚು ಅಪಘಾತಗಳು ನಡೆದಿದೆ. ಕಳೆದೆರಡು ವರ್ಷಗಳಿಂದ ಈ ಭಾಗದ ಜನರು ಸಮಸ್ಯೆಯನ್ನ ಅನುಭವಿಸುತ್ತಿದ್ದಾರೆ. ಇವೆಲ್ಲವನ್ನ ತಕ್ಷಣ ಬಗೆಹರಿಸಬೇಕೆಂದು ಒತ್ತಾಯಿಸಿದ್ರು. ಸಾರ್ವಜನಿಕರ ಮಾತುಗಳನ್ನು ಆಲಿಸಿದ ಶಾಸಕ ಆರ್ವಿ ದೇಶಪಾಂಡೆ ಕರ್ನಾಟಕ ನೀರಾವರಿ ನಿಗಮ, Karnataka urban water supply, rural water supply ಇಲಾಖೆಯ ಅಧಿಕಾರಿಗಳಿಂದ ಮಾಹಿತಿ ಪಡೆದು ಸಾರ್ವಜನಿಕರಿಗೆ ಯಾವುದೇ ರೀತಿಯ ಸಮಸ್ಯೆ ಆಗದಂತೆ ನೋಡಿಕೊಳ್ಳಿ ಎಂದರು. ನಿರ್ಮಾಣ ಹಂತದಲ್ಲಿರುವ ರಸ್ತೆಯಿಂದ ಧೂಳಿನ ಸಮಸ್ಯೆಯಾಗುತ್ತಿದ್ರೆ ಧೂಳು ಹಾರದಂತೆ ಇಲಾಖೆ ಮತ್ತು ಗುತ್ತಿಗೆ ಸಂಸ್ಥೆಯವರು ನೀರು ಸಿಂಪಡಿಸುವ ಕೆಲಸವನ್ನ ಮಾಡಬೇಕು. ಕಾಮಗಾರಿಯನ್ನ ವಿಳಂಬ ಮಾಡದೆ ತಕ್ಷಣ ಅದನ್ನ ಪೂರ್ಣಗೊಳಿಸಬೇಕು. ಗುಣಮಟ್ಟದ ಕಾಮಗಾರಿ ಮಾಡಿಕೊಳ್ಳುವ ನಿಟ್ಟಿನಲ್ಲಿ ಸ್ಥಳೀಯರು ಕೂಡ ಪರಿಶೀಲನೆ ನಡೆಸುತ್ತಿರಬೇಕು ಎಂದು ಹೇಳಿ, ಪೈಪ್ಲೈನ್ ಕಾಮಗಾರಿಯ ನಂತರದಲ್ಲಿ ಕಿತ್ತೂರು ಚೆನ್ನಮ್ಮ ವೃತ್ತದಿಂದ ಪಟೇಲ್ ನಗರದವರೆಗಿನ ರಸ್ತೆ ಡಾಂಬರೀಕರಣ ಮಾಡಲು ಈಗಾಗಲೇ 2 ಕೋಟಿ ರೂಪಾಯಿ ಮಂಜೂರಿ ಮಾಡಲಾಗಿದೆ. ರಸ್ತೆಯನ್ನ ಗುಣಮಟ್ಟದಿಂದ ಮಾಡಿಸುವುದು ನನ್ನ ಜವಾಬ್ದಾರಿ ಎಂದು ತಿಳಿಸಿದರು. ನಗರದಲ್ಲಿ ನಡೆಯುತ್ತಿರುವ ಒಳಚರಂಡಿ ಕಾಮಗಾರಿ ಕೆಲವೆಡೆ ಅಪೂರ್ಣವಾಗಿದೆ ಎನ್ನುವ ಬಗ್ಗೆ ಸ್ಥಳೀಯರು ಶಾಸಕರ ಗಮನಕ್ಕೆ ತಂದಾಗ ಶಾಸಕರು ಎಡಿಬಿ ಅಧಿಕಾರಿಗಳನ್ನ ಹಾಗೂ ಗುತ್ತಿಗೆದಾರರನ್ನ ವಿಚಾರಿಸಿ ಕೆಲಸದಿಂದ ಸಾರ್ವಜನಿಕರಿಗೆ ಸಮಸ್ಯೆ ಆದ್ರೆ ಸುಮ್ಮನೆ ಇರುವುದಿಲ್ಲ ಎಂದರು. ಕರ್ನಾಟಕ ನೀರಾವರಿ ನಿಗಮ, Karnataka urban water supply, rural water supply ಇಲಾಖೆಯ ಅಧಿಕಾರಿಗಳನ್ನ ಕರೆದುಕೊಂಡು ಸೋಮವಾರವೇ ಕೆಲಸ ನಡೆಯುವ ಸ್ಥಳಕ್ಕೆ ಭೇಟಿ ನೀಡಿ ಸಮಗ್ರ ಪರಿಶೀಲನೆ ನಡೆಸಿ ವರದಿ ನೀಡುವಂತೆ ನಗರಸಭೆ ಪೌರಾಯುಕ್ತ ರಾಜಾರಾಮ್ ಪವಾರ್ ಅವರಿಗೆ ಶಾಸಕ ದೇಶಪಾಂಡೆ ತಿಳಿಸಿದರು. ಸಭೆಯಲ್ಲಿ ನಗರಸಭೆ ಪೌರಾಯುಕ್ತ ರಾಜಾರಾಮ್ ಪವಾರ್, ಸ್ಥಾಯಿ ಸಮಿತಿ ಅಧ್ಯಕ್ಷ ಅನಿಲ್ ನಾಯ್ಕರ್, ಸದಸ್ಯರಾದ ಸರಸ್ವತಿ ರಜಪೂತ್, ಸಂಜಯ್ ನಂದ್ಯಾಳ್ಕರ್, ಯಾಸ್ಮಿನ್ ಕಿತ್ತೂರ್, ಸಪೂರಾ ಯರಗಟ್ಟಿ, ಶಿಲ್ಪಾ ಕೋಡೆ, ವೆಂಕಟರಮಣಮ್ಮ ಮೈತಕುರಿ, ರುಕ್ಮಿಣಿ ಬಾಗಡೆ, ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷ ವಿಆರ್ ಹೆಗಡೆ ಮೊದಲಾದವರಿದ್ದರು.
ಕಂಡೀಷನ್ ಹೇಳಿ ಟೆಂಡರ್ ಕಂಡೀಷನ್ ಪ್ರಕಾರ ಒಂದು ಪೈಪ್ಲೈನ್ ನೀವು ಡಿಗ್ ಮಾಡಿದ್ರೆ ಆ ಪೈಪ್ಲೈನ್ ಹಾಕಿದ್ರೆ ಅದ್ರ ಮೇಲೆ ಮಣ್ಣು ಹಾಕಿದ್ರೆ ಮುಗಿದೋದು.
ಇಲ್ಲ ಸರ್, ಹೊಸದಾಗಿ ಆಸ್ಫಾಲ್ಟ್ ಇದ್ರೆ ಆಸ್ಫಾಲ್ಟ್ ಮಾಡಿಸ್ಕೊಡ್ಬೇಕು ಸರ್, ಕಾಂಕ್ರೀಟ್ ಇದ್ರೆ ಕಾಂಕ್ರೀಟ್ ಮಾಡಿಸ್ಕೊಡ್ಬೇಕು ಸರ್.
ಹಾ, ಮಾಡಿದ್ರೇನು? ಏ!
ಮಾಡಿ ಸರ್, ಅದು ಮಾಡಿಲ್ಲ.
ಬಾಕಿ ಇರುತ್ತೆ.
ಅವ್ರು ಹೇಳ್ತಾರೆ ಮಾಡ್ತಾರೆ. ಒಂದು ಕೆಲಸ ಮಾಡಿ, ನೀವು ಇಲ್ಲಿ ಇದ್ರೆ ಅವರು ಇಲ್ಲಿ ಇದ್ದಾರೆ. 5 ಮಿನಿಟ್ಸ್.
ನೋಡಪ್ಪ, ಏ, ನನ್ನ ಮುಟ್ಟಿನಿಂದ ಯಾವ ಅಧಿಕಾರಿಗೆ ಯಾವ ಕಾಂಟ್ರಾಕ್ಟರ್ ಬಿಟ್ಟಿಲ್ಲ. ಇವ್ ಯಾರ ಜೊತೆ ನನ್ನ ಸಂಬಂಧಗಳು ಇಲ್ಲ, ಗೊತ್ತಲ್ಲ?
ಅವ್ರು ಹೇಳ್ತಾರೆ ಸರ್.
ಈಗ ನೋಡಿ, ಈ ಪೈಪ್ ಇಟ್ಟವ ನಾನು ರಸ್ತೆ ಮಾಡೋದು ಏನ್ ಮಾಡ್ಬೋದು ಹೇಳು, ಇದೆ ಹೇಳು.
ಸರ್, 1 ಕೋಟಿ ನಾವು BM ಹಾಕಿವಿ ಸರ್. ಆಮೇಲೆ ಸಿಂಗ್ ಅವಸರ ಬಿಟ್ಟು ಸರ್, ಇನ್ನೊಂದು ಕೋಟಿ STPC ಹಾಕ್ಬೇಕಿದೆ. ಇವು RWS line ಯಾವುದು ಹೋಗುದಿದ್ರೆ ಬಿಡ್ತೀವಿ ಸರ್.
ಸರ್, ಒಂದು ಲೈನಲ್ಲಿ ಪೈಪ್ಲೈನ್ ಹೋಗುತ್ತೆ ಅಂತಂದೇಳಿ ಅದು ಹಾಕಿದ ಮೇಲೆ ಹಾಕಿ ಅಂತ ಡೈರೆಕ್ಷನ್ ಕೊಟ್ಟೆ ಸರ್.
ಅದಕ್ಕೋಸ್ಕರ ಬಿಡ್ತೀವಿ ಸರ್.
ಈಗ ಯಾವ ಪೈಪ್ಲೈನ್ ಯಾವ್ದು?
ಇದೆ ಸರ್.
ಅಲ್ಲಿ ಆ ರೋಡ್ ದಂಡೆನಲ್ಲಿ ಒಂದು ಲೈನ್ ಹೋಗುತ್ತೆ ಸರ್.
ಹಾ.
ಅದಕ್ಕೋಸ್ಕರ
ಅದ್ರ ಸಲುವಾಗಿ ಸರ್ BM ಹಾಕಿ ಲೆವೆಲ್ ಮಾಡಿದ್ವಿ ಸರ್. ಸ್ವಲ್ಪ ಡೌನ್ ಆಗಿತ್ತು, ಒಂದ್ ಕಡೆ ರೆಕ್ಟಿಫೈ ಮಾಡಿದ್ವಿ ಸರ್. ಅದನ್ನ ನೆಕ್ಸ್ಟ್ ಇದನ್ನ STPC ಹಾಕ್ಬೇಕಾದ್ರೆ ಅವ್ರ ಲೈನ್ ಹೋಗುತ್ತೆ ಒಂದೇ ಕಡೆ ಸರ್ ಹೋಲ್ಡ್ ಮಾಡಿದ್ವಿ.
ಬಡವರ ಕೆಲಸ ಮಾಡಿಕೊಡಲು ಸತಾಯಿಸುತ್ತಿದ್ದ ಪಟ್ಟಣ ಪಂಚಾಯಿತಿ ಸಿಬ್ಬಂದಿ ಮಂಜುನಾಥ್ ಮುಚ್ಚಂಡಿ ಎನ್ನುವವರನ್ನ ಶಾಸಕ ಶಿವರಾಂ ಹೆಬ್ಬಾರ್ ತರಾಟೆಗೆ ತೆಗೆದುಕೊಂಡ ಘಟನೆ ಸೋಮವಾರ ಜರುಗಿತು. ಶಾಸಕ ಶಿವರಾಂ ಹೆಬ್ಬಾರ್ ಅಧ್ಯಕ್ಷತೆಯಲ್ಲಿ ಸೋಮವಾರ ಪಟ್ಟಣ ಪಂಚಾಯಿತಿ ಸಭಾಭವನದಲ್ಲಿ ವಿಶೇಷ ಸಭೆ ನಡೆಯಿತು. ಸಭೆಯಲ್ಲಿ ವಸತಿ ಯೋಜನೆಗಳ ಹಾಗೂ ಪಟ್ಟಣ ನಿವಾಸಿಗಳ ಮನೆಗಳ ದಾಖಲಾತಿಗಳನ್ನು ನೀಡಲು ಪಟ್ಟಣ ಪಂಚಾಯಿತಿ ಸಿಬ್ಬಂದಿಗಳು ಸಾಕಷ್ಟು ತೊಂದರೆ ಕೊಡುತ್ತಾರೆ ಎಂದು ಪಟ್ಟಣ ಪಂಚಾಯಿತಿಯ ಕೆಲ ಸದಸ್ಯರು ಸಭೆಯಲ್ಲಿ ದೂರಿದ್ರು. ಮಂಜುನಾಥ್ ಮುಚ್ಚಂಡಿ ತನ್ನದೇ ಆದ ಕಾನೂನು ಮಾಡಿಕೊಂಡಿದ್ದಾನೆ. ಮನೆಗಳ ಫಾರ್ಮ್ ನಂಬರ್ 3 ನೀಡಲು ಅವನು ಹೇಳಿದ ಹಾಗೆ ಕೇಳಿದ್ರೆ ಮಾತ್ರ ಫಾರ್ಮ್ ನಂಬರ್ 3 ನೀಡುತ್ತಾನೆ ಎಂದು ಸದಸ್ಯರು ಆರೋಪಿಸಿದ್ರು. ಈ ವೇಳೆ ಶಾಸಕ ಶಿವರಾಂ ಹೆಬ್ಬಾರ್ ಮಾತನಾಡಿ, ಫಾರ್ಮ್ ನಂಬರ್ 3 ನೀಡಲು ಏನು ಸಮಸ್ಯೆ ಇದೆ? ಕೆಲವರಿಗೆ ಫಾರ್ಮ್ ನಂಬರ್ 3 ನೀಡಿದ್ದೀರಿ, ಮತ್ತೆ ಕೆಲವರಿಗೆ ನೀಡುವುದಿಲ್ಲ, ಯಾಕೆ ಹೀಗೆ ಮಾಡುತ್ತೀರಿ ಎಂದು ಮಂಜುನಾಥ್ ಮುಚ್ಚಂಡಿಯನ್ನ ಕೇಳಿದಾಗ ಸಭೆಗೆ ತಪ್ಪು ಮಾಹಿತಿಯನ್ನ ನೀಡಲು ಮುಂದಾದ ವೇಳೆ ಕೋಪಗೊಂಡ ಶಾಸಕ ಹೆಬ್ಬಾರ್, ಬಡವರ ಕೆಲಸ ಮಾಡಿಕೊಡಲು ಆಗದಿದ್ರೆ ಯಾಕೆ ಕೆಲಸ ಮಾಡುತ್ತೀರಿ? ಬೇರೆಡೆ ವರ್ಗಾಯಿಸಿಕೊಂಡು ಹೋಗಿ, ಬಡವರಿಗೆ ತೊಂದರೆ ಕೊಡುವುದು ಎಷ್ಟು ಸರಿ? ನಿನ್ನ ಮನಸ್ಸಿಗೆ ಬಂದ ಹಾಗೆ ಕೆಲಸ ಮಾಡುತ್ತೀಯಾ? ನಿಮ್ಮಂತವರು ಬೇಡ ಎಂದು ಸಭೆಯಲ್ಲಿ ಸಿಬ್ಬಂದಿಯ ಕಾರ್ಯವೈಖರಿಯ ಬಗ್ಗೆ ಅಸಮಾಧಾನ ವ್ಯಕ್ತಪಡಿಸಿ ಸರ್ವಾನುಮತದಿಂದ ನಿರ್ಣಯಿಸಿ ಜಿಲ್ಲಾಧಿಕಾರಿಗೆ ಠರಾವು ಕಳುಹಿಸಲಾಯಿತು. ಹಾಗೂ ಮಂಜುನಾಥ್ ಮುಚ್ಚಂಡಿಗೆ ವಹಿಸಿದ್ದ ಮನೆಗಳ ಕರವಸೂಲಿ ಹಾಗೂ ಫಾರ್ಮ್ ನಂಬರ್ 3 ವಿತರಣೆಯ ಕೆಲಸದಿಂದ ತೆಗೆದು ಬೇರೆಯವರಿಗೆ ನೀಡಲು ಸಭೆಯಲ್ಲಿ ನಿರ್ಣಯಿಸಲಾಯಿತು. ಮನೆಗಳ ಬೇಡಿಕೆಯಂತೆ 1100 ಜನರು ಪಟ್ಟಣ ವ್ಯಾಪ್ತಿಯಲ್ಲಿ ಅರ್ಜಿ ಸಲ್ಲಿಸಿದ್ರು. ಆದರೆ ಸ್ಥಳಾವಕಾಶವಿಲ್ಲದಿರುವ ಕಾರಣ ಸುಮಾರು 10 ಎಕರೆ ಜಾಗೆಯಲ್ಲಿ G+2 ಮಾದರಿಯಲ್ಲಿ ಮನೆಗಳನ್ನ ಕಟ್ಟಿಸಿ ಬಡವರಿಗೆ ಕೊಡುವ ವ್ಯವಸ್ಥೆ ಮಾಡಲಾಗಿತ್ತು. ಹೆಬ್ಬಾರ್ ನಗರದಲ್ಲಿ ಪ್ರತ್ಯೇಕ ಸಭಾಭವನ, ಸಿಮೆಂಟ್ ರಸ್ತೆ, ಒಳಚರಂಡಿ, ಪ್ರತ್ಯೇಕ ವಿದ್ಯುತ್ ವ್ಯವಸ್ಥೆ ಸೇರಿದಂತೆ ಮೂಲಭೂತ ಸಮಸ್ಯೆಗಳನ್ನು ಒದಗಿಸಿ ಬಡ ಜನರಿಗೆ ಮನೆ ಕೊಡಬೇಕೆಂಬ ಉದ್ದೇಶದಿಂದ 906 ಮನೆಗಳ ನಿರ್ಮಾಣ ಮಾಡಲಾಗಿದೆ. ಆದರೆ ಈಗ ಕೇವಲ 200 ಜನರು ಮಾತ್ರ ಹಣ ಕಟ್ಟಿ ಮನೆಗಳನ್ನು ಪಡೆದುಕೊಳ್ಳಲು ಮುಂದಾಗಿದ್ದಾರೆ. ನಿಮಗೆ ಮನೆಗಳು ಬೇಡವಾದರೆ ಗ್ರಾಮೀಣ ಭಾಗದ ಬಡ ಜನರಿಗೆ ಮನೆಗಳನ್ನು ನೀಡಲಾಗುವುದು. ಒಂದು ತಿಂಗಳ ಒಳಗಾಗಿ ತಮ್ಮ ವ್ಯಾಪ್ತಿಯಲ್ಲಿ ಮನೆ ಬೇಕಾದ ಬಡವರಿಂದ ಅರ್ಜಿ ಹಾಕಿಸಿ ಹಣ ತುಂಬಿಸಿ, ಇಲ್ಲದಿದ್ರೆ ಗ್ರಾಮೀಣ ಭಾಗದ ಬಡ ಜನರಿಗೆ ಮನೆಗಳನ್ನು ನೀಡುತ್ತೇವೆ ಎಂದರು. ಈ ವೇಳೆ ಪಟ್ಟಣ ಪಂಚಾಯಿತಿ ಮುಖ್ಯಾಧಿಕಾರಿ ಚಂದ್ರಶೇಖರ್ ಬಿ, ಕೊಳಚೆ ನಿರ್ಮೂಲನಾ ಮಂಡಳಿಯ ಎಇಇ ಶಂಭುಲಿಂಗಪ್ಪ, ಪ್ರತೀಕ್ ದಳವಾಯ್, ಪಟ್ಟಣ ಪಂಚಾಯತ್ ಸದಸ್ಯರು, ಸಿಬ್ಬಂದಿಗಳು ಇದ್ದರು.
ಪಟ್ಟಣ ಪಂಚಾಯತಿ ಒಳಗೆ ನನ್ನ ಹೆಸರು ಮಂಜುನಾಥ್ ಮುಚ್ಚಂಡಿ ಐತಿ ಸರ್. ನನ್ನ ಖಾತೆ ಪುಸ್ತಕದಾಗ ದಾಖಲೆ ಐತೆ ಅದು. ಮಂಜುನಾಥ್ ಮುಚ್ಚಂಡಿಯಿಂದ ನೇರವಾಗಿ ರಮೇಶ್ ಗೋವಿಗೆ ಖಾತೆ ದಾಖಲೆ ಹಕ್ಕುಪತ್ರ ಕೊಟ್ಟರ. ಮತ್ತೆ 25 ಎಕರೆ ನಾವು ಏನ ಬೌಂಡ್ರಿ ಫಿಕ್ಸ್ ಮಾಡಿ 20 ಎಕರೆ ಅವ್ರಿಗೆ ಹಸ್ತಾಂತರ ಮಾಡಿದ್ವಿ. ಅದನ್ನು ಹೊರತುಪಡಿಸಿ ಅರಣ್ಯ ಅತಿಕ್ರಮಣದಾಗೂ ಇವರು ಹಕ್ಕುಪತ್ರ ಕೊಟ್ಟರ.
ಅಧಿಕೃತವಾಗಿ ಗೆಜೆಟ್ ಆಗಿದೆ, ಬೈ ನೇಮ್ ಬಂದಿದೆ, ಕೊಟ್ಟಿದ್ದಾರೆ.
25 ಎಕರೆನ ಅರಣ್ಯ ಅತಿಕ್ರಮಣದ ಜಾಗದಾಗೂ ಇವ್ರು ಹಕ್ಕುಪತ್ರ ಕೊಟ್ಟರ. ಅದನ್ನ ಎಂಟ್ರಿ ಮಾಡಾಕ ಅರಣ್ಯ ಹಕ್ಕುಪತ್ರದ ಅರಣ್ಯ ಜಾಗದ ಪ್ರಾಬ್ಲಮ್ ಐತೆ ಸರ್.
ಮತ್ತೆ ಸಿಕ್ಕರೆ ಇಲ್ಲ, ತೆಗೆಯೋ ತನಕ ಬದುಕುವುದಿಲ್ಲ ಮುಂಡ್ಗೋಡಂತೆ. ಒಂದು ಠರಾವ್ ಮಾಡಿ.
ಹೆಗ್ಡೆ ಸಾಹೇಬ್ರೆ, ಬರ್ಕೊಳ್ಳಿ.
ಮಾತಾಡ್ತೀವಿ DC ಮಾಡಿ, ಠರಾವ್ ಮಾಡಿ, ಎಲ್ಲ ಸಹಿ ಮಾಡಿ.
ಆಮೇಲೆ ನೀವು ಹೇಳಿದ್ರಿ ಅವರು ಬರೆದು ಕೊಡು.
ಯಾವ ಇಲ್ಲದೆ ಹೋದೋಟಿಲ್ಲ ನಮ್ಗೆ.
ಸರ್, ಅವ ಬರಂಗಿಲ್ಲ, ಬರೆದು ಪುಟಪ್ಪ ಮಾಡಂಗಿಲ್ಲ ಅವ.
ಪುಟಪ್ ಮಾಡ್ಬೇಕಲ್ಲ ಸರ್, ಪುಟಪ್
ಒಂದು ಫೈಲ್ ಪುಟಪ್ ಮಾಡಂಗಿಲ್ಲ ಅವ.
ಈಗ ಇಲ್ಲಿ ಬಂದ್ಕೊಳ್ಳೆ ಬರುತ್ತೆ ಹೋಗ್ರವ ಜಾಸ್ತಿ.
ಒಂದು ಮಾತು ಹೇಳೋದು, ಇನ್ನೊಂದು ಮಾತು ಹೇಳೋದು.
ಇಲ್ಲಿ ಬಂದ್ಕೊಳ್ಳೆ ಶುರು ಆಗತ್ತೆ.
ಕೆಲಸ ಮಾಡಿದ್ರೆ ಊರವ್ರು ಇಲ್ಲ ಸರ್, ಕೆಲಸ ಮಾಡಲಿಲ್ಲ ಅಂದ್ರೆ ಊರವ್ರು ತಗೊಂಡು ಏನ್ ಮಾಡೋದು ಸರ್? ನಾವು ಊರವ್ರಿಗೆ ಬೇಡ ನಾವು ಹೊರಗೆ ಹೋದ್ರೆ ಜನ ಮಾತಾಡ್ತಾರೆ.
ಆಮೇಲೆ ಚಾಟ್ ಹಾಕಿ ಬಂದಿದ್ದಾವಲ್ರಿ.
ಬಾಯಿ ಬಂದಂಗ ಬಂದ.
ಎಲ್ಲ ಆಫೀಸ್ ಹಾಳಾಗುವುದು ಇದರಿಂದ. ಇಲ್ಲಿ ಮಾರ್ಕೆಟ್ ಸಾಟಿ ಹೋದ್ರೆ ಊರವ ಜಾಸ್ತಿ, ಇಲ್ಲ ಬಂದು ಊರವ ಜಾಸ್ತಿ. ನಮ್ಮ ಇದು ಮಾಡಿ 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 ಎಲ್ಲ ಸಂಸ್ಥೆ ಸ್ಮ್ಯಾಶ್ ಮಾಡ್ತಾ ಇದ್ವಿ. ಬಿಡಿ, ಒಬ್ಬ ಒಳ್ಳೆ ಮನುಷ್ಯ ಕೆಲಸ ಮಾಡೋ ಅವ್ನು ಎಲ್ಲೇ ಅವನು ಅದೇ.
ಸರ್, ಏನು ಹೇಳಿದ್ರೆ ಸರ್ವರ್
ನಮಗೆ 4 ದಿವಸ ಒಂದು ಕೆಲಸ ತಡ ಆದ್ರೂ ಸಾಕು, ತಡ ಆದ್ಮೇಲೆ ಆದ್ರೂ ಸಾಕು. ನನಗೆ ಅರ್ಜೆಂಟ್ ಬೆಳಗಿನ ರಾತ್ರಿ ತನಕ ಅವೆಲ್ಲ ಕೆಲಸ ಮುಗಿಸ್ಬೇಕು ಅಂತ ಹೇಳಿದ್ರು. ಬಡವರ ಬಗ್ಗೆ ಕೆಲಸ ಮಾಡುವಾಗ ಕಾನೂನು ಪುಸ್ತಕ ಇರುವುದು ಯಾಕೆ? ಯಾಕೆ ಇರುತ್ತೆ? ಬಡವರು ಅನ್ಯಾಯ ಮಾಡ್ಲಿಕ್ಕೆ ಹೋದುದಲ್ಲ, ಬಡವ ಪರವಾಗಿ ಕೆಲಸ ಮಾಡ್ಲಿಕ್ಕೆ ಕಾನೂನು ಇರುವುದು. ಶಾನುಭಾವ ಉತ್ಪನ್ನ ಸರ್ಟಿಫಿಕೇಟ್ ಎಷ್ಟಕ್ಕೆ ಕೊಡ್ತಾರೆ ಈಗ? ಎಷ್ಟಕ್ಕೆ ಕೊಡ್ತಾರೆ ಇನ್ಕಮ್ ಸರ್ಟಿಫಿಕೇಟ್? ಇವತ್ತಿಗೂ 11,000 ಕೊಡ್ತಾರೆ. 11,000 ಎಜುಕೇಷನ್, ವಿಧವಾ ವೇತನ, ವೃದ್ಧಾಪ್ಯ.
SC ST ಕಡೆಯಿಂದ 2,000 ರೂಪಾಯಿ ಇತರೆ ವರ್ಗದ ತಗೊಂಡು ಕ್ರಯ ಪತ್ರ ಮಾಡಿಕೊಟ್ಟಿದ್ರ. ಪಾರ್ಟಿ ನಂಬರ್ 1 ಅವರು, ಪಾರ್ಟಿ ನಂಬರ್ 2 ಫಲಾನುಭವಿಗಳು. ಅಲ್ಲಿ ಸೆತ್ತು ಅಲ್ಲಿ ಏನ್ ಹೇಳ್ತಾರೆ ಅಂದ್ರ, ಈ ಆಸ್ತಿಗೆ ಸಂಬಂಧಪಟ್ಟಂತೆ ಈ ಹಿಂದೆ ಹಿತಾರ್ಥಿಗಳು ಅದರ ಸ್ವಾಧೀನತೆಯನ್ನು ಮಾರಾಟದ ಮೂಲಕ ಸದರಿ ಖರೀದಿದಾರರಿಗೆ, ಅದರ ವಾರಸುದಾರರಿಗೆ, ಹಸ್ತಾಂತರದಾರರಿಗೆ ಮತ್ತು ಉತ್ತರಾಧಿಕಾರಿಗಳಿಗೆ ಎಲ್ಲ ಪೂರ್ವಾದಿಗಳಿಂದ ಮತ್ತು ಋಣಮುಕ್ತ ಭಾರಗಳಿಂದ ಮುಕ್ತವಾಗಿ ಅಂತ ಕೊಟ್ಟಿದ್ದಾರೆ ಅವರು.
ನೀವು ಮತ್ತೆ ಇವ್ರು ಹೇಳ್ತಾರ, ನೀವು ಅವ್ರದ್ದು ವಾರಸಾ ತೊಂಬರ್ರಿ, ಅವ್ರ ದಾಖಲೆ ತೊಂಬರ್ರಿ, ಅವ್ರ ಅಗ್ರಿಮೆಂಟ್ ತೊಂಬರ್ರಿ. ಹಿಂದೆ ಎದಕ್ ಬೇಕ್ರಿ? ಇವ್ರು ಕ್ರಯ ಮಾಡ್ಕೊಟ್ರೆ ಅಲ್ಲಿದ್ದಾರ. ಪಾರ್ಟಿ ನಂಬರ್ ಇಲ್ಲಿ ತಗೊಂಡ್ರೆ ನಾವ್ ಎರಡು, ಪಾರ್ಟಿ ನಂಬರ್ 1 ಅವರು ಕ್ರಮಬದ್ಧವಾಗಿ ಕ್ರಯ ಮಾಡ್ಕೊಟ್ಟ ಮೇಲೆ ನೀವು ವಾರಸಾ ತೊಂಬರ್ರಿ, ಬಾಂಡ್ ತೊಂಬರ್ರಿ, ಅಗ್ರಿಮೆಂಟ್ ತೊಂಬರ್ರಿ ಕೇಳೋದೇನು ಹರ್ಕತ್ತಿದೆ?
ಸರ್.
61 ಹೇಗ್ ಮಾಡಿದ್ರು ಹಿಂದಿನ ಚೀಫ್ ಆಫೀಸರು?
ಮಿಲನ್ ಎಂಟರ್ಪ್ರೈಸಸ್ ಬೃಹತ್ ಎಲೆಕ್ಟ್ರಾನಿಕ್ ಹಾಗೂ ಫರ್ನಿಚರ್ ಮಳಿಗೆ. ಉತ್ತರ ಕನ್ನಡ ಜಿಲ್ಲೆಯಲ್ಲೇ ಅತಿ ಹೆಚ್ಚು ಮಳಿಗೆಗಳನ್ನ ಹೊಂದಿರುವ, ಅತಿ ಹೆಚ್ಚು ಸಂತೃಪ್ತ ಗ್ರಾಹಕರನ್ನ ಹೊಂದಿರುವ ಮೂಲಕ ಹೆಗ್ಗಳಿಕೆಗೆ ಪಾತ್ರವಾಗಿರುವ ಏಕೈಕ ಸಂಸ್ಥೆ ಮಿಲನ್ ಎಂಟರ್ಪ್ರೈಸಸ್. ನಮ್ಮ ಮಳಿಗೆಗಳಲ್ಲಿ ಪ್ರಸಿದ್ಧ ಕಂಪನಿಗಳ electronic refrigerator, washing machine, LED TV, ಎಸಿಗಳು ಲಭ್ಯ. ಭಾರತದ ಕರಾವಳಿ ಹವಾಮಾನಕ್ಕೆ ಹೊಂದಿಕೊಳ್ಳುವ ನಂಬರ್ 1 ಬ್ರ್ಯಾಂಡ್ ಆದ ಗೋದ್ರೇಜ್ ಕಂಪನಿಯ ಕಪಾಟು, ಆಫೀಸ್ ಟೇಬಲ್, ಆಫೀಸ್ ಚೇರ್, ಬ್ಯಾಂಕ್ಗಳಿಗೆ ಹಾಗೂ ಚಿನ್ನದ ಅಂಗಡಿಗಳಿಗೆ ಬೇಕಾಗುವ ಸೇಫ್ ಲಾಕರ್ಗಳು ಅತಿ ಕಡಿಮೆ ಬೆಲೆಯಲ್ಲಿ ಲಭ್ಯವಿದೆ. Teak wood sofa set, wooden dining table ಹಾಗೂ ಗ್ರಾಹಕರಿಗೆ ಬೇಕಾಗುವ ಅಳತೆಯಲ್ಲಿ ನಿಮ್ಮ ಮನೆಗೆ ಹೊಂದಿಕೊಳ್ಳುವ ಹಾಗೆ ಫರ್ನಿಚರ್ಗಳನ್ನ ಮಾಡಿಕೊಡಲಾಗುವುದು. ಕಸ್ಟಮೈಸ್ಡ್ ಕಿಚನ್, ವಾರ್ಡ್ರೋಬ್ಗಳನ್ನ ಅತಿ ಹೆಚ್ಚು ವರ್ಷಗಳ ಕಾಲ ಬಾಳಿಕೆ ಬರುವ ಹಾಗೆ ವಾರಂಟಿಯೊಂದಿಗೆ ಮಾಡಿಕೊಡಲಾಗುವುದು. ನಮ್ಮಲ್ಲಿ ಡ್ಯೂರಾಫ್ಲೆಕ್ಸ್, ಗೋದ್ರೇಜ್ ಕಂಪನಿಯ memory foam mattress, orthopaedic mattress, spring ಮ್ಯಾಟ್ರೆಸ್ಗಳು ಕಡಿಮೆ ಬೆಲೆಯಲ್ಲಿ ಲಭ್ಯ. ವಿವಿಧ ಕಂಪನಿಗಳ ನವೀನ ಮಾದರಿಯ ಮಿಕ್ಸರ್, ಗ್ರೈಂಡರ್, ಫ್ಯಾನ್, ಕುಕ್ಕರ್, ತವಾ, ಫ್ಲಾಸ್ಕ್, ಮೈಕ್ರೋ ಓವೆನ್ಗಳು ಲಭ್ಯವಿದೆ. 0% ಬಡ್ಡಿಯೊಂದಿಗೆ ಸ್ಥಳದಲ್ಲಿಯೇ ಬಜಾಜ್ ಫೈನಾನ್ಸ್ನಿಂದ ಸಾಲ ಸೌಲಭ್ಯವಿದೆ. ಮಿಲನ್ ಎಂಟರ್ಪ್ರೈಸಸ್ನಲ್ಲಿ ಖರೀದಿ ಮಾಡುವ ಗ್ರಾಹಕರಿಗೆ ಡಿಸ್ಕೌಂಟ್ ಮತ್ತು ಗಿಫ್ಟ್ ಜೊತೆಗೆ ಪ್ರತಿ 2000 ರೂಪಾಯಿಗಳ ಖರೀದಿಗೆ ಒಂದು ಬಂಪರ್ ಲಕ್ಕಿ ಡ್ರಾ ಕೂಪನ್ ನೀಡಲಾಗುವುದು. ಈ ಲಕ್ಕಿ ಡ್ರಾನಲ್ಲಿ 7 ಲಕ್ಷದವರೆಗೆ ಬಹುಮಾನ ಗೆಲ್ಲುವ ಅವಕಾಶ ನಿಮ್ಮದಾಗಿರುತ್ತದೆ. ಲಕ್ಕಿ ಡ್ರಾದಲ್ಲಿ ಒಂದು ಕಾರ್, ಎರಡು ಬೈಕ್ ಮತ್ತು ರೆಫ್ರಿಜಿರೇಟರ್, ವಾಷಿಂಗ್ ಮಷಿನ್ ಸೇರಿದಂತೆ 30 ಲಕ್ಕಿ ಗ್ರಾಹಕರಿಗೆ ಬಹುಮಾನ ಗೆಲ್ಲುವ ಅವಕಾಶ. ಗ್ರಾಹಕರ ಸಂತೃಪ್ತಿಯೇ ನಮ್ಮ ಮೊದಲ ಆದ್ಯತೆ ಎನ್ನುವುದು ಮಿಲನ್ ಎಂಟರ್ಪ್ರೈಸಸ್ನ ವಾಕ್ಯ. ಉತ್ತರ ಕನ್ನಡ ಜಿಲ್ಲೆಯ ನಮ್ಮ ಶೋರೂಮ್ಗಳಾದ ಮುಲ್ಲಾ ಸ್ಟಾಪ್ ಹತ್ತಿರ ಕೋಡಿಬಾಗ್ ರೋಡ್, ಕಾಜುಬಾಗ್, ಕಾರವಾರ್, ಅಗ್ರಿಕಲ್ಚರ್ ಆಫೀಸ್ ಎದುರುಗಡೆ ಮಾಸ್ತಿಕಟ್ಟೆ ರೋಡ್, ಹೊನ್ನಾವರ, ಸೀಮಾ ಕಾಂಪ್ಲೆಕ್ಸ್ ಹತ್ತಿರ ಮೋನಿ ಬಸ್ತಿ ಮೇನ್ ರೋಡ್, ಭಟ್ಕಳ, ಇಂಡಿಯನ್ ಬ್ಯಾಂಕ್ ಎದುರು CP Bazaar road, Sirsi, JS building, JN road, Dandeli, KS building, Motikeri road, Haliyal. ಇಲ್ಲಿಗೆ ತಪ್ಪದೇ ಭೇಟಿ ನೀಡಿ ಸಂತೃಪ್ತರಾಗಿ.
Karavali Munjavu ಡಿಜಿಟಲ್ನ ಎಲ್ಲ ವೀಕ್ಷಕರಿಗೂ ನಮಸ್ಕಾರ.
Karavali ಮುಂಜಾವು ಡಿಜಿಟಲ್ನ ಎಲ್ಲ ವೀಕ್ಷಕರಿಗೂ ನಮಸ್ಕಾರ. ನವರಾತ್ರಿ ಉತ್ಸಾಹ ಮತ್ತು ಉಲ್ಲಾಸ ತುಂಬುವ ಹಬ್ಬ. ಮಾತೆ ದುರ್ಗೆಯನ್ನ 9 ದಿನಗಳ ಕಾಲ ವಿವಿಧ ರೂಪಗಳಲ್ಲಿ ಪೂಜಿಸಲಾಗುತ್ತದೆ. ಹೀಗಾಗಿ ನವರಾತ್ರಿ ಎಂದ್ರೆ ಮಹಿಳೆಯರಿಗೆ ನವರಂಗಿನ ಸಂಭ್ರಮ.
ಉತ್ತಮ ಜೀವನ, ಆರೋಗ್ಯಕರ ಮನಸ್ಸು ಮತ್ತು ಆಧ್ಯಾತ್ಮಿಕ, ಭಾವನಾತ್ಮಕ ದೈಹಿಕ ಯೋಗಕ್ಷೇಮಕ್ಕಾಗಿ ಪ್ರಾರ್ಥಿಸುವ ಮೂಲಕ ನವರಾತ್ರಿಯ 9 ದಿನಗಳ ಕಾಲ ನಾರಿಯರು ಭಕ್ತಿಯಿಂದ ಮಾತೆ ದುರ್ಗೆಯನ್ನ ಪೂಜಿಸ್ತಾರೆ.
ನವರಾತ್ರಿಯ ಪ್ರತಿದಿನವೂ ದುರ್ಗೆಯ ಒಂದೊಂದು ಅವತಾರ, ಅದಕ್ಕೊಂದು ಬಣ್ಣ, ನವಬಣ್ಣಗಳ ಸಂಭ್ರಮದಲ್ಲಿ ಮಹಿಳೆಯರು ಮಿಂದೇಳುತ್ತಾರೆ.
ಮಹಿಳೆಯರ ಇಂತಹ ಸಂಭ್ರಮದ ಸಂದರ್ಭವನ್ನ ಮೂರನೇ ವರ್ಷವೂ karavali munjavu digital ತನ್ನ ವೀಕ್ಷಕರಿಗೆ ನೀಡಲು ಮುಂದಾಗಿದೆ.
ಇದಕ್ಕಾಗಿ ನೀವು ಮಾಡಬೇಕಾಗಿರೋದು ಇಷ್ಟೇ. ನವರಾತ್ರಿಯ ಮೊದಲ ದಿನದಿಂದ ಕೊನೆಯ ದಿನದವರೆಗಿನ ನವಬಣ್ಣಗಳ ಸೀರೆ ಉಡುಗೆ ತೊಟ್ಟ ವಿಡಿಯೋ ನಮಗೆ ಕಳುಹಿಸಿ.
ನೆನಪಿರ್ಲಿ, ನಿಮ್ಮ ವಿಡಿಯೋ ಉತ್ತಮವಾಗಿರಲಿ, ಅಲ್ಲದೆ 30 ಸೆಕೆಂಡ್ ಮೀರದ ಹಾಗಿರಲಿ. ವಿಡಿಯೋ ಕಳುಹಿಸುವಾಗ ಅದರ ಜೊತೆ ಹೆಸರು, ವಿಳಾಸ ತಪ್ಪದೆ ಬರೆಯಿರಿ.
ಹೆಸರು ವಿಳಾಸವಿಲ್ಲದ ಮತ್ತು ಗುಣಮಟ್ಟವಿಲ್ಲದ ವಿಡಿಯೋ ಕಳುಹಿಸಬೇಡಿ. ಅಲ್ಲದೆ ವಿಡಿಯೋ ಹೊರತಾಗಿ ಫೋಟೋ ಕಳುಹಿಸಿದರೆ ಸ್ವೀಕರಿಸೋದಿಲ್ಲ. ನವರಾತ್ರಿಯ 9 ದಿನಗಳಂದು ಯಾವ್ಯಾವ ದಿನ ಯಾವ್ಯಾವ ಬಣ್ಣದ ಸೀರೆ ಉಡುಗೆ ಎನ್ನುವುದರ ವಿವರ ಇಲ್ಲಿದೆ.
ವಿಡಿಯೋ ಗುಣಮಟ್ಟ ಮತ್ತು ಸೀರೆ ಉಡುಗೆ ತೊಟ್ಟ ನಾರಿಯರ ಸಂಭ್ರಮ ಪರಿಗಣಿಸಿದ ನಂತರ ಪ್ರತಿದಿನವೂ ಪ್ರಥಮ, ದ್ವಿತೀಯ ಮತ್ತು ತೃತೀಯ ಬಹುಮಾನಕ್ಕೆ ಅರ್ಹರನ್ನ ಆಯ್ಕೆ ಮಾಡಲಾಗುತ್ತದೆ. ಇನ್ನೇಕೆ ತಡ, ನವರಂಗಿನ ಸಂಭ್ರಮಕ್ಕೆ ಸಿದ್ಧರಾಗಿ.
ನಿಮ್ಮ ಸಂಭ್ರಮದ ವಿಡಿಯೋ ನಮಗೆ ಕಳುಹಿಸಿ.
ನಮಸ್ಕಾರ.
ನಮಸ್ಕಾರ.